ನಮಸ್ಕಾರ ಸ್ನೇಹಿತರೆ, ನಾನು ರವೀಂದ್ರ ಶ್ರೀನಿವಾಸ ಮಾತಾಡ್ತಾ ಇದ್ದೀನಿ. ಈಗ ನನ್ನ ಜೊತೆಯಲ್ಲಿ ಇದ್ದಾರೆ ವಿವೇಕಾನಂದ ಅವರು. ಇವರು ಅತಿ ಉತ್ತಮ ವಾಗ್ಮಿಗಳು, ವಿಚಾರವಾದಿಗಳು. ನಮ್ಮ ಸಮಾಜದ ಒಳಿತಿಗಾಗಿ, ಸಮಾಜದ ಏಳಿಗೆಗಾಗಿ ಮತ್ತು ನಮ್ಮ ಜನರ ಜೀವನ ಮಟ್ಟ ಸುಧಾರಣೆಯ ಗುರಿಯೊಂದಿಗೆ ಮನಗಳಲ್ಲಿ, ಮನೆಗಳಲ್ಲಿ, ಮತಗಳಲ್ಲಿ ಪರಿವರ್ತನೆಗಾಗಿ ಮನಸ್ಸುಗಳ ಅಂತರಂಗದ ಚಳುವಳಿ ಅನ್ನುವಂತಹ ಒಂದು ವ್ಯಾಖ್ಯಾನದ ಮೇಲೆ ನಮಗೆ ಪ್ರತಿದಿನ ಒಂದೊಂದು ಉತ್ತಮವಾದ ಸಂದೇಶವನ್ನ, ಉತ್ತಮವಾದ ವಿಚಾರವನ್ನ ತಿಳಿಸ್ಕೊಡ್ತಾರೆ. ಬನ್ನಿ, ವಿವೇಕಾನಂದ ಅವರನ್ನ ಸ್ವಾಗತ ಮಾಡೋಣ ನಮ್ಮ ಈ ದಿನದ ಕಾರ್ಯಕ್ರಮಕ್ಕೆ. ಮತ್ತೆ ಅವರು ನಮ್ಮ ಜೊತೆ ಯಾವ ವಿಚಾರವನ್ನ ಇವತ್ತು ಹಂಚ್ಕೋತಾರೆ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ವಿವೇಕಾನಂದ ಅವರೇ, ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಧನ್ಯವಾದಗಳು.
ನಮಗೆ ಬಹಳ ಕುತೂಹಲ ಇದೆ, ಈ ದಿನದ ವಿಚಾರ ಏನಿದೆ ಅಂತ.
ಇವತ್ತು 2022ರಲ್ಲಿ ನಾವಿದ್ದೀವಿ. ಈ ಇಸವಿಯ ಮಹತ್ವ ಏನು ಅಂದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು 1947, ಅಂದ್ರೆ 75ನೇ ವರ್ಷದಲ್ಲಿ ನಾವಿದ್ದೀವಿ.
ಹ್ಮ್ ಹ್ಮ್
ಸೊ ಈ 75 ವರ್ಷಗಳು ಸ್ವಾತಂತ್ರ್ಯವಾಗಿ ಒಂದು ದೇಶವಾಗಿ ನಾವು ಇವತ್ತು ಇದ್ದೀವಿ. ಈ 75 ವರ್ಷದ ಹರೆಯದಲ್ಲಿ ಸ್ವಲ್ಪ ಮಟ್ಟಿಗೆ ತೃಪ್ತಿದಾಯಕವಾಗಿ ನಾವು ನೀವು ಜೊತೆಯಲ್ಲಿ ಈ ರೀತಿ ಮೊಬೈಲ್ ಅಲ್ಲಿ ಮಾತಾಡ್ಕೊಂಡು, ಝೂಮ್ ಮೀಟಿಂಗ್ ಅಲ್ಲಿ ಇಟ್ಕೊಂಡು, ತಕ್ಕ ಮಟ್ಟಿಗೆ ಒಳ್ಳೆ ಊಟ, ಒಳ್ಳೆ ಆರೋಗ್ಯ, ಒಳ್ಳೆ ಶಾಲೆ, ಒಳ್ಳೆ ಬಟ್ಟೆ, ಒಳ್ಳೆ ವೆಹಿಕಲ್ಸ್, ಈ ತರದ್ರಲ್ಲೆಲ್ಲ ಹೆಚ್ಚು ಕಡಿಮೆ. ಹೌದು, ಬಡತನ ಇದೆ, ಶೋಷಣೆ ಇದೆ, ಒಂದಷ್ಟೆಲ್ಲ ಇದಾವೆ. ಅದರ ನಡುವೆ ಕೂಡ ಮಧ್ಯಮ ವರ್ಗ ಇರೋದ್ರಲ್ಲಿ ಉತ್ತಮವಾಗಿ ಜೀವನ ಮಾಡ್ತಾ ಇದೆ. ಇದು ನಮಗೆ ಇವತ್ತು ಸಿಗಬೇಕಾದ್ರೆ ಅನೇಕರ ತ್ಯಾಗ ಇದೆ. ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ನಾವು ತ್ಯಾಗ ಅಂತ ಅಂದಿದ ತಕ್ಷಣ ನಮ್ಮ ಯಾವ್ದೋ ಒಂದಷ್ಟು ಆಸ್ತಿಯನ್ನ ಬೇರೆಯವ್ರು ಕೊಡೋದು, ನಮ್ಮ ದುಡ್ಡನ್ನ ಯಾರಿಗೋ ಕೊಡೋದು, ಅಥವಾ ಇನ್ನೇನೋ ಒಂದು ಸಣ್ಣ ಪುಟ್ಟ ತ್ಯಾಗಗಳನ್ನ ತ್ಯಾಗ ಅಂತ ಇದ್ದೀವಿ. ಆದ್ರೆ ಇವತ್ತು ನಾವು ಮಾತಾಡ್ಲಿಕ್ಕೆ ಹೋಗ್ತಾ ಇರೋ ವಿಷಯ ಸ್ವಾತಂತ್ರ್ಯ ಹೋರಾಟದಲ್ಲಿ ತ್ಯಾಗ ಅಂದ್ರೆ ಏನು, ಯಾವ ರೀತಿಯ ತ್ಯಾಗ ಇತ್ತು, ಇದನ್ನ ನೆನಪು ಮಾಡಿಕೊಳ್ಳೋದು ಬಹಳ ಇಂಪಾರ್ಟೆಂಟು ಮತ್ತು ಮಹತ್ವ ಅಂತ ಅನ್ಸುತ್ತೆ. ಇತಿಹಾಸದಿಂದ ವರ್ತಮಾನದಲ್ಲಿ ನಾವು ಬದುಕುವುದನ್ನ ಕಲಿಬೋದು ಮತ್ತು ಭವಿಷ್ಯವನ್ನ ಇನ್ನಷ್ಟು ಉತ್ತಮವಾಗಿ ರೂಪಿಸಿಕೊಳ್ಳುವ ಎಲ್ಲ ಸಾಧ್ಯತೆ ಇರುತ್ತೆ. ಆ ಕಾರಣಕ್ಕೆ ಇವತ್ತು ನಾವು ಆ ಸ್ವಾತಂತ್ರ್ಯ ಹೋರಾಟದ ತ್ಯಾಗ ಅಂದ್ರೆ ಏನು, ಯಾರು ನೋಡಿ, ನಾವು ಇವತ್ತಿಗೆ ನಾನು ಯಾಕೆ ಇದನ್ನ ಫಸ್ಟ್ ಹೇಳ್ತೀನಿ ಅಂದ್ರೆ, ಯಾವುದೋ ಒಬ್ಬ ಅಧಿಕಾರಿನ ಎಲ್ಗೋ ಟ್ರಾನ್ಸ್ಫರ್ ಮಾಡ್ತಾರೆ. ಟ್ರಾನ್ಸ್ಫರ್ ಅನ್ನೋದೇ ಒಂದು ದಂಧೆಯಾಗಿರುವಂತಹ ಸ್ಥಿತಿಯಲ್ಲಿ ನಾವಿದ್ದೀವಿ. ದುಡ್ಡು ಕೊಡ್ತಾರೆ ಟ್ರಾನ್ಸ್ಫರ್ಗೆ. ಅವರು ಮೇಷ್ಟ್ರಾಗಿರ್ಲಿ, ಪೊಲೀಸ್ ಆಗಿರ್ಲಿ, ಕಂಡಕ್ಟರ್ ಆಗಿರ್ಲಿ, ಅಥವಾ ಇನ್ಯಾವುದೋ ಡಾಕ್ಟರ್ ಆಗಿರ್ಲಿ, ಏನೇ ಆಗಿರ್ಲಿ, ಸರ್ಕಾರದ ಉದ್ಯೋಗದಲ್ಲಿ ಟ್ರಾನ್ಸ್ಫರ್ಗೆ ದುಡ್ಡು ಕೊಡ್ತಾರೆ. ಎಷ್ಟು ದುಡ್ಡು ಕೊಡ್ತಾರೆ ಅಂತ ನೀವು ಕೇಳ್ಬೋದು. ಕೆಲವು ಹುದ್ದೆಗಳಿಗೆ, ಕೆಲವು ಇದರಲ್ಲಿ, ಕೆಲವು ಡಿಪಾರ್ಟ್ಮೆಂಟ್ಗಳಲ್ಲಿ 50 ಲಕ್ಷ, 60 ಲಕ್ಷ, 20 ಲಕ್ಷ, 30 ಲಕ್ಷ ಟ್ರಾನ್ಸ್ಫರ್ಗೆ, ಜಾಬ್ಗೆ ನಾನು ಹೇಳ್ತಾ ಇಲ್ಲ, ಟ್ರಾನ್ಸ್ಫರ್ಗೆ ದುಡ್ಡು ಕೊಡ್ತಾರೆ. ಹಾಗಾದ್ರೆ ನಾವು ಸ್ವತಂತ್ರ ಹೋರಾಟದ ತ್ಯಾಗವನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು? ಯಾವ ರೀತಿಯ ಅವರು ತ್ಯಾಗ ಮಾಡ್ತಾ ಇದ್ದೀರಿ? ನೀವು ಬರೀ ಟ್ರಾನ್ಸ್ಫರ್ಗೆ ಒದ್ದಾಡ್ತಾ ಇದ್ದೀರಿ ಅಥವಾ ಟ್ರಾನ್ಸ್ಫರ್ಗೋಸ್ಕರ ನೀವು ಹಣ ಖರ್ಚು ಮಾಡ್ತೀರಿ? ನೋಡಿ, ಸ್ವಾತಂತ್ರ್ಯ ಹೋರಾಟ ಒಂದು ದಿನದಲ್ಲೇ ನಡೆದಿದ್ದಲ್ಲ, ಸುಮಾರು 100 ವರ್ಷಗಳಿಗೂ ಹೆಚ್ಚು ಕಾಲ ವಿದೇಶಿಯರು ನಮ್ಮನ್ನ ಅತ್ಯಂತ ಹೀನಾಯವಾಗಿ ನಡೆಸ್ಕೊಟ್ಟು ನಮ್ಮ ಎಲ್ಲ ಹಕ್ಕುಗಳನ್ನ, ಸ್ವಾತಂತ್ರ್ಯವನ್ನ ಕಿತ್ಕೊಂಡಿರುವಂತಹವರ ಸಂದರ್ಭದಲ್ಲಿ ನಿಧಾನವಾಗಿ ಈ ದೇಶ ನನ್ನದು, ನಮ್ಮದು ಅನ್ನುವಂತಹ ಒಂದು ಭಾವನೆ ಬಂದು ಬ್ರಿಟಿಷರ ವಿರುದ್ಧ ಚಳುವಳಿಗಳು ಪ್ರಾರಂಭ ಆಗ್ತವೆ. ಒಂದೊಂದು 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 ರೀತಿಯಲ್ಲಿ ಚಳುವಳಿಗಳಾಗ್ತಾನೇ ಇರ್ತವೆ. ಎಲ್ಲರಿಗೂ ಕೂಡ ಮೊದಲು ಮೊದಲಿಗೆ ಗೊತ್ತಾಗೋದಿಲ್ಲ ಇವ್ರು ಯಾರು, ಬ್ರಿಟಿಷರು ಯಾಕೆ ಬಂದ್ರು, ಏನು, ಯಾಕೆಂದ್ರೆ ಅವಾಗೆಲ್ಲ ಕಮ್ಯುನಿಕೇಶನ್ ನಾಲೆಡ್ಜ್ ಇರೋದಿಲ್ಲ. ಆದ್ರೆ ಆ ಮೊದಲನೆಯ ಸ್ವಾತಂತ್ರ್ಯ ಹೋರಾಟ ಅಂತ ನಾವ್ ಏನಂತ ಕರಿತೀವಿ 1857ರ ಸುಮಾರಿನಲ್ಲಿ, ಆಗ ಒಂದು ನಿಜವಾಗ್ಲೂ ಇವ್ರು ಯಾರೋ ಪರಕೀಯರು ಅನ್ನುವ ಭಾವನೆ ಬೇರೆಯವರೆಲ್ಲ ಬರ್ಲಿಕ್ಕೆ ಶುರುವಾಗುತ್ತೆ. ಅದು ಹಾಗೆ ನಡೀತಾ ಇರುತ್ತೆ. ಯಾಕೆಂದ್ರೆ ಆಗೆಲ್ಲ ಭಾರತ ಒಕ್ಕೂಟ ವ್ಯವಸ್ಥೆಯಲ್ಲಿ ಇರ್ಲಿಲ್ಲ, ಬೇರೆ ಬೇರೆ ಸಾಮಂತರು ಎಲ್ಲರೂ ಆಳ್ತಾ ಇರ್ತಾರೆ. ಅದು ಹಾಗೆ ಬಂದು ಬಂದು ಒಂದಷ್ಟಾಗಿ 1900 ಆಗಿ, ಆಮೇಲೆ ಹೆಚ್ಚು ಕಡಿಮೆ ಮಹಾತ್ಮ ಗಾಂಧಿಯವರು ಸ್ವಾತಂತ್ರ್ಯಕ್ಕೆ ಧುಮುಕ ಅಷ್ಟೊತ್ತಿಗೆ ಹೆಚ್ಚು ಕಡಿಮೆ ಹೋರಾಟ ಒಂದು ಒಂದು ಹಂತವನ್ನ ಇರುತ್ತೆ, ಆದ್ರೆ ಒಗ್ಗಟ್ಟು ಇರೋದಿಲ್ಲ ನಮ್ಮಲ್ಲಿ. ಅವರು ಬಂದ ಮೇಲೆ ಇಡೀ ದೇಶವನ್ನೆಲ್ಲ ಸುತ್ತಿ, ಓಹೋಹೋ, ಈ ದೇಶ ಬಹಳ ವಿಭಿನ್ನವಾಗಿದೆ, ವೈವಿಧ್ಯಮಯವಾಗಿದೆ, ಸೊ ಇದನ್ನ ಒಂದು ಮಾಡಿ ನಮ್ಮದು ದೇಶ ಅನ್ನುವ ಒಂದು ಕಲ್ಪನೆಯನ್ನ ಅವರು ಕೊಟ್ಟ ಮೇಲೆ ಸ್ವತಂತ್ರ ಹೋರಾಟಕ್ಕೆ ಇನ್ನೂ ಒಂದು ಅರ್ಥ ಸಿಕ್ಕಿ ನಿಜವಾದ ಹೋರಾಟಗಳು ಅಲ್ಲಿಂದ ಪ್ರಾರಂಭ ಆಗ್ತವೆ. ಅದಕ್ಕೆ ಮೊದಲು ಹೋರಾಟ ಆಗ್ತಾ ಇತ್ತು, ಬಟ್ ಅಲ್ಲಿಂದ ಆಚೆಗೆ ಸ್ವಲ್ಪ ಆರ್ಗನೈಸ್ಡ್ ವೇಯಲ್ಲಿ ಅದು ಆಗ್ತಾ ಹೋಗುತ್ತೆ. ಎಷ್ಟೋ ಜನ ನೀವು ನಂಬೋದೇ ಇಲ್ಲ, ಈಗೆಲ್ಲ ನಮ್ಗೆ SLC ಆದ್ರೂ ಮಕ್ಕಳನ್ನ ನಾವೇ ಸ್ಕೂಲ್ಗೆ ಕರ್ಕೊಂಡು ಹೋಗ್ತೀವಿ, ಕರ್ಕೊಂಬಂದು ಬಿಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ಅವಾಗ 6ನೇ ಕ್ಲಾಸು, 7ನೇ ಕ್ಲಾಸು, 3ನೇ ಕ್ಲಾಸ್ ಇರೋರೆ ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಹೇಳಿ ಯಾವುದೋ ಒಂದು ಕರೆಗೆ ತಮ್ಮ ಇಡೀ ಶಾಲೆಯನ್ನ, ಮನೆಯನ್ನ ಎಲ್ಲವೂ ಬಿಟ್ಟು ಆಗಿನ ಕಾಲಕ್ಕೆ ನಾವು ಸ್ವತಂತ್ರ ಹೋರಾಟಕ್ಕೆ ಬರ್ತೀವಿ ಅಂತೇಳಿ ಬಂದು ಬಿಡ್ತಾರೆ ಅವರು. ಏನನ್ನೂ ನೋಡೋದೇ ಇಲ್ಲ.
ಕೊನೆ ಕೊನೆಗೆ ನಮ್ಗೆ ಅದು ಹೇಗಾಗುತ್ತೆ ಅನ್ನೋದಾದ್ರೆ, ನನ್ನ ಬದುಕಿದ್ರೆ ಅದು ಈ ಸ್ವಾತಂತ್ರ್ಯದಲ್ಲೇ ಇರ್ಬೇಕು, ಬ್ರಿಟಿಷರನ್ನ ಏನನ್ನಾದ್ರೂ ಮಾಡಿ ಪರಕೀಯರನ್ನ ಓಡಿಸ್ಬೇಕು ಅಂತೇಳಿ ಯಾರ್ಯಾರು ಅದು ಬಹುಶಃ ದಯಾನಂದ ಸರಸ್ವತಿ ಅವರು ಅನ್ಸುತ್ತೆ, ಎಲ್ಲೋ ಒಂದು ಗದ್ದೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ, ಬಹುಶಃ ಅವರೇ ಇರ್ಬೋದು ಅನ್ಕೊಂಡಿದ್ದೀನಿ, ಕನ್ಫ್ಯೂಸ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ನಡ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ಗಿಡ ಬೆಳೀತಾ, ಭತ್ತದ ಗಿಡ ಬೆಳೀತಾ ಇರ್ಬೇಕಾದ್ರೆ ಅವರ ತಂದೆ ಏನೋ ತಂದೆನ್ ಕೇಳ್ತಾರೆ, ಏನ್ ಮಾಡ್ತಿದ್ದಾರೆ ಇವ್ರು ಅಂತೇಳಿ. ಆ ಮಗು, ಆ ಹುಡ್ಗ ಆಗಿರ್ತಾನೆ ಮಗು, ಆ ಮಗು ಇಲ್ಲ ಅವರು ಈಗ ಈ ರೀತಿ ಭತ್ತವನ್ನ ನಾಟಿ ಮಾಡ್ತಾ ಇದ್ದಾರೆ, ಏನಾಗುತ್ತೆ, ಇದು ಬೆಳೆದು ಒಂದು ಭತ್ತ ಗಿಡ ಆಗಿ ಅದು ಜಾಸ್ತಿ ಕೊಡುತ್ತೆ ಅಂದಾಗ, ಹೌದಾ, ಹಾಗಾದ್ರೆ ನಾನು ಬಂದೂಕುಗಳನ್ನ ನೆಡ್ತೀನಿ, ಆ ಬಂದೂಕುಗಳು ಬೆಳೆದು ಜಾಸ್ತಿ ಆಗಿದಾಗ ಎಲ್ಲ ಬಂದೂಕುಗಳನ್ನ ತಗೊಂಡು ನಾನು ಬ್ರಿಟಿಷರ್ನ ಓಡಿಸ್ತೀನಿ ಅಂತ ಹೇಳತ್ತಂತೆ ಆ ಮಗು. ಅಂದ್ರೆ ನನಗೆ ಅದು ಯಾರು ಅನ್ನೋದು ಗೊತ್ತಿಲ್ಲ, ಬಟ್ ಓದಿದ ನೆನಪಿದೆ. ಸೊ ಅಂದ್ರೆ ಎಷ್ಟರ ಮಟ್ಟಿಗೆ ಆ ಆಕ್ರೋಶಗಳಿರ್ತವೆ. ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಸುಖರಾಮ್, ಖುದಿರಾಮ್ ಬೋಸ್, ಇವ್ರಿಗೆಲ್ಲ ಏನು ಹುಚ್ಚಿಡ್ದಿತ್ತ ಎಷ್ಟು ಅಂದ್ರೆ ಅವರು ತಮ್ಮನ್ನ, ಅದು ಆ ವಯಸ್ಸಲ್ಲಿ ಅವ್ರಿಗೆಲ್ಲ 25, 26, 28 ವಯಸ್ಸಲ್ಲಿ ನಾವು ಬ್ರಿಟಿಷರು ಓಡಾಡ್ಬೇಕು ಅಂತೇಳಿ ಅವ್ರಿಗೆ ಅಪ್ಪ ಅಮ್ಮ ಸಂಬಂಧಗಳು ಎಲ್ಲವನ್ನೂ ಬಿಟ್ಟು ಅವ್ರು ಮಾಡ್ತಾರೆ. ನಾವು ನಿಜವಾದ ತ್ಯಾಗ ಅಂತ ಏನಾದ್ರೂ ಗುರುತಿಸ್ಬೇಕಾದ್ರೆ ಇದನ್ನ ಗುರುತಿಸ್ಬೇಕಲ್ವಾ. ಖಟಕ್ಕಲ್ಲಿ ಸ್ವಾಮಿ ವಿವೇಕಾನಂದರು ಒಂದು ಶಾಲೆಯಲ್ಲಿ ಭಾಷಣ ಮಾಡ್ತಾರೆ. ಏಳಿ ಎದ್ದೇಳಿ, ಏಳಿ ಎದ್ದೇಳಿ ಎಚ್ಚರಗೊಳ್ಳಿ, ದೇಶದ ಸಮಸ್ತರ ಒಳಿತಿಗಾಗಿ ಹೋರಾಡಿ ಅಂತೇಳಿ. ಅದು ಒಬ್ಬ ಯುವಕನಲ್ಲಿ, ಒಬ್ಬ ವಿದ್ಯಾರ್ಥಿಯಲ್ಲಿ ರೊಚ್ಚನ್ನ ಎಬ್ಬಿಸಿರುತ್ತೆ. ಆಮೇಲೆ ಹೋಗ್ತಾರೆ, ಅವನಿನ್ನು ಹುಡುಗ ಆಗಿರ್ತಾನೆ. ಆಮೇಲೆ ಹಾಗೆ ಹಾಗೆ ಆಗಿ ಒಂದು ದಿನ ಆತ ಬುದ್ಧಿವಂತ ಆಗಿ ಈಗಿನ IAS rank ಅಂತ ಏನಿದೆಯಲ್ಲ ಅದ್ರ ಅಮೆರಿಕ, ಇಂಗ್ಲೆಂಡ್ ಅಲ್ಲಿ ICS exam ಬರೀಲಿಕ್ಕೆ ಆತನಿಗೆ ಆಫರ್ ಬರುತ್ತೆ. ಆತ ಸೆಲೆಕ್ಟ್ ಆಗ್ತಾನೆ ICS exam. ಆ ICS exam ಬರೀತಾ ಇರ್ಬೇಕಾದ್ರೆ ಇದರಲ್ಲಿ ಸ್ವಲ್ಪ ಉತ್ಪ್ರೇಕ್ಷ ಇದೆಯಾ ಅಥವಾ ಯಾವ ಹಂತದಲ್ಲಿ ಅವ್ರು ತಗೊಂಡ್ರು ನಂಗೆ ಸರಿಯಾಗಿ ಗೊತ್ತಿಲ್ಲ. ಆದ್ರೆ ಅವರು ಬರೀತಾ ಇರ್ಬೇಕಾದ್ರೆ ಅವ್ರಿಗೆ ಅನ್ಸುತ್ತೆ, ನಾನು ಬ್ರಿಟಿಷರ ಗುಲಾಮನ, ಬ್ರಿಟಿಷರು ನಮ್ಮ ದೇಶದಲ್ಲಿ ಆಳ್ತಾ ಇರ್ಬೇಕಾದ್ರೆ ನಾನು ಈ ICS exam ಬರೆದು ಅಧಿಕಾರಿ ಆಗ್ಬೇಕಂತೇಳಿ ICS exam ಅನ್ನ ಅವರು ತಿರಸ್ಕರಿಸಿ ಸ್ವತಂತ್ರ ಹೋರಾಟಕ್ಕೆ ಬಂದು ಭಾರತದ ಪ್ರಪ್ರಥಮ ಸ್ವತಂತ್ರ ಧ್ವಜವನ್ನ ರಂಗೂನಲ್ಲಿ ಹಾರಿಸ್ತಾರೆ. ಅವರು ಬೇರೆ ಯಾರು ಅಲ್ಲ, ಸುಭಾಷ್ ಚಂದ್ರ ಬೋಸ್. ಅಂದ್ರೆ ನಾನು ಇದನ್ನ ಎಲ್ಲ ತ್ಯಾಗ ಅಂದ್ರೆ ಯಾವ ರೀತಿಯಲ್ಲಿ ಇದನ್ನ ಹೇಳ್ಬೇಕು ಅಂತ ಗೊತ್ತಾಗೋದೇ ಇಲ್ಲ. ಎಷ್ಟೆಷ್ಟು ಜನ, ಒಬ್ಬ ವ್ಯಕ್ತಿ ಸ್ವಾತಂತ್ರ್ಯಕ್ಕಾಗಿ ತನ್ನ ಇಡೀ ಬದುಕನ್ನ ಮಾಡದ ಒಬ್ಬ ಫಕೀರ ಯಾವ ಅಧಿಕಾರವನ್ನು ಆತ ಅನುಭವಿಸೋದಿಲ್ಲ, ಮೈ ಮೇಲೆ ಒಳ್ಳೆ ಬಟ್ಟೆ ಹಾಕೊಳ್ಳೋದಿಲ್ಲ, ಹೊಟ್ಟೆ ತುಂಬಾ ಊಟ ಮಾಡೋದೇ ಇಲ್ಲ. 1,80,000 ಪತ್ರಗಳನ್ನ ಬರೀತಾ, ಪತ್ರಿಕೆಗಳನ್ನ ನಡೆಸ್ತಾ, ಜೈಲಿಗೆ ಹೋಗ್ತಾ ಬಂದು ಆ ವ್ಯಕ್ತಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾರೆ. ಆ ವ್ಯಕ್ತಿ ಮಹಾತ್ಮ ಗಾಂಧಿ.
ಮುಟ್ಟಿಸಿಕೊಳ್ಳುವುದಾಗಿ ಹುಟ್ಟಿದ ಒಬ್ಬ ವ್ಯಕ್ತಿ, ಮುಟ್ಟಿಸಿಕೊಳ್ಳುವ ಜನಾಂಗದಲ್ಲಿ ಸಮುದಾಯದಲ್ಲಿ ಹುಟ್ಟಿದ ವ್ಯಕ್ತಿ ಅಧ್ಯಯನ ಮಾಡಿ, ಚಿಂತನೆ ಮಾಡಿ, ಎಲ್ಲವನ್ನು ಮಾಡಿ ಇವತ್ತು ಎಲ್ಲವೂ ವಿಶ್ವದ ಅತ್ಯಂತ ಸಮೃದ್ಧವಾದ ಬೃಹತ್ತಾದ ವೈವಿಧ್ಯಮಯ ಸಂವಿಧಾನವನ್ನ ಕೊಡುವಂತಹ ಶಕ್ತಿಯನ್ನ ರೂಪಿಸ್ಕೊಂಡು ಇವತ್ತೆಲ್ಲ ನಾವು ಅಷ್ಟೋ ಇಷ್ಟೋ ಸೇಫ್ಟಿಯಾಗಿ ಇರ್ಬೇಕು ಅನ್ನೋದಾದ್ರೆ ಯಾರ್ಯಾರು ಎಷ್ಟೆಷ್ಟು ತ್ಯಾಗಗಳನ್ನ ಮಾಡಿ ನಮ್ಗೆ ಇದ್ ಮಾಡಿದ್ದಾರೆ. ವೀರ ಸಾವರ್ಕರ್ ಅವರು ಕೂಡ ಅಷ್ಟೇ, ಅವರ ಒಂದು ಐಡಿಯಾಲಜಿ ಏನೇ ಇರ್ಲಿ, ಅವರು ಕೂಡ ಆ ಒಂದು ಅಂಡಮಾನ್ ನಿಕೋಬಾರ್ ಜೈಲಲ್ಲಿ ಸ್ವಾತಂತ್ರ್ಯಕ್ಕಾಗಿ ಎಷ್ಟೆಲ್ಲ ಕಷ್ಟ ಪಡ್ತಾರೆ ಆ ಇದರಲ್ಲಿ ಎಷ್ಟೋ ವರ್ಷಗಳಲ್ಲಿ. ಟಿಪ್ಪು ಸುಲ್ತಾನ್ ಅಂತವರು ತನ್ನ ಇಬ್ಬರ ಮಕ್ಕಳನ್ನ ಕೂಡ ಇದು ಒತ್ತೆಯಾಗಿ ಇಟ್ಕೊಡ್ತಾನೆ. ಹೀಗೆ ಕಿತ್ತೂರಿ ರಾಣಿ ಚೆನ್ನಮ್ಮ ಇರ್ಬೋದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು. ಇವತ್ತು ನಾವು ಒಂದಷ್ಟು ಕಾಂಟ್ರವರ್ಸಿ ಮಾಡ್ತಾ ಇದ್ದೀವಿ. ರಾಜಕೀಯ ವ್ಯಕ್ತಿಗಳು ಇತಿಹಾಸವನ್ನ ಅವ್ರಿಗೆ ಹೇಗ್ ಬೇಕೋ ಹಾಗೆ ತಿರುಚಿಕೊಂಡು ಅನುಕೂಲಕರವಾಗಿ ಮಾಡ್ತಾ ಇದ್ದಾರೆ. ಇರ್ಲಿ, ಕಾಂಟ್ರವರ್ಸಿಗಳು ಸದಾ ಕಾಲದಲ್ಲಿ ಇರುತ್ತೆ, ಇರ್ಲಿ. ಆದ್ರೆ ಎಲ್ಲರೂ ಎಂತೆಂತ ಅವರು ಆ ತ್ಯಾಗವನ್ನ ಎಷ್ಟೆಷ್ಟು ಮಾಡಿದ್ದಾರೆ. ಅಂತಹ ತ್ಯಾಗ ಮಾಡಿ ಅನುಭವನ ಅದರ ಮೇಲೆ ನಾವು ಅನುಭವಿಸ್ತಾ ಇದ್ದೀವಿ. ಆದ್ರೆ ಇವತ್ತು ನಮ್ಮ ವ್ಯವಸ್ಥೆಯಲ್ಲಿ ಡೆತ್ ಸರ್ಟಿಫಿಕೇಟ್ಗೂ ಬರ್ತ್ ಸರ್ಟಿಫಿಕೇಟ್ಗೂ ನಾವು ಲಂಚ ಕೊಡೋ ವ್ಯವಸ್ಥೆಯಲ್ಲಿದ್ದೀವಿ. ಅತ್ಯಂತ ನಾಚಿಕೆಯಾಗಬೇಕು ನಾವು. ಯಾವ ವ್ಯಕ್ತಿಗಳು ನಮ್ಮನ್ನ ಈ ಸ್ವಾತಂತ್ರ್ಯ ಹೋರಾಟವನ್ನ ಮಾಡಿ ಇಷ್ಟು ಸುಖವನ್ನ ಕೊಟ್ಟು ಅವರು ತ್ಯಾಗ ಮಾಡಿದ್ರು, ಇವತ್ತು ಬ್ರಿಟಿಷರೇನು ನಮ್ಮನ್ನ ಆಳ್ತಾ ಇಲ್ಲ. ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ರಕ್ತ ಸಂಬಂಧಿಗಳೇ ಇವತ್ತು ನಮ್ಮ ಜೊತೆ ನಮ್ಮ ಪೊಲೀಸು, ಡಾಕ್ಟ್ರು, ಮೇಷ್ಟ್ರು, ಕಂಡಕ್ಟ್ರು ಏನೋ ಏನೋ ಆಗಿದ್ದಾರೆ. ಇವರು ನಮ್ಮ ಹತ್ರನೇ ಲಂಚ ತಗೋತಾ ಇದ್ದಾರೆ. ಇವತ್ತು ನಾವು ಒಂದೇ ಒಂದು ರೂಪಾಯಿ ಲಂಚ ಇಲ್ದಂಗೆ ಒಂದೇ ಒಂದು ಸೈಟ್ ರಿಜಿಸ್ಟರ್ ಆಗಲ್ಲ, ಒಂದೇ ಒಂದು ಮನೆ ರಿಜಿಸ್ಟರ್ ಆಗೋದಿಲ್ಲ, ಎಲ್ಲೂ ನಮ್ಗೆ ನ್ಯಾಯ ಸಿಗೋದಿಲ್ಲ. ಅಂದ್ರೆ ನೋಡಿ, ನಾವು ಬ್ರಿಟಿಷರ ವಿರುದ್ಧ ಪ್ರಾಣ ತ್ಯಾಗಗಳನ್ನ ಮಾಡಿ ಮನೆ ಮಠಗಳನ್ನ ಎಷ್ಟೆಷ್ಟೋ ಜನ ತ್ಯಾಗ ಮಾಡಿದ್ದಾರೆ. ಎಷ್ಟೋ ಜನ ನಮ್ಮ ಆಸ್ತಿ ತಗೊಳ್ಳಿ, ನಮಗ್ ಬೇಡ, ಶಾಲೆ ಬೇಡ, ಕಾಲೇಜ್ ಬೇಡ, ಜೈಲಲ್ಲಿ ಇವತ್ತಿನ ಜೈಲುಗಳು ಬಿಡಿ, ಅವತ್ತಿನ ಜೈಲುಗಳು ಹೇಗಿತ್ತು ಜ್ಞಾಪಕ ಇಟ್ಕೊಳ್ಳಿ. ಅವತ್ತು ಬ್ರಿಟಿಷರ ಆಡಳಿತದಿದ್ದ ಜೈಲುಗಳಲ್ಲಿ ಕೊಳೆದಿದ್ದಾರೆ, ಊಟ ಇಲ್ಲ, ಈ ಮನೆ ಮನೆ ಮಠಗಳನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅಂತಹ ತ್ಯಾಗ ಮಾಡಿ ಇವತ್ತು ನಾವೆಲ್ಲ ಸುಖವಾಗಿದ್ದೀರಿ ಅಂದ್ರೆ ಆ ತ್ಯಾಗ ಅನ್ನೋದು ಏನು ಅನ್ನೋದನ್ನ ನಾನು ನಿಮ್ಗೆ ನಾನು ಈ ವೀಕ್ಷಕರಿಗೆ ಹೇಳಲಿಕ್ಕಾಗಿ ಈ ಕಥೆಯನ್ನ ಹೇಳ್ತಾ ಇದ್ದೀನಿ. ನಾನು ಸ್ವಲ್ಪನಾದ್ರೂ ಋಣವನ್ನ ತೀರಿಸ್ಬೇಕಾಗಿದೆ. ನೀವು ಟ್ರಾನ್ಸ್ಫರ್ಗೆ ಬೀದರ್ಗೆ ಹೋಗ್ಲಿಕ್ಕೆ ಭಯ ಪಡ್ತೀರಿ, ಗುಲ್ಬರ್ಗಾಗ್ ಹೋಗ್ಲಿಕ್ಕೆ ಭಯ ಪಡ್ತೀರಿ. ಅರೆ ಅಲ್ಲೂ ಜನ ಇರ್ತಾರಲ್ವಾ, ಅಲ್ಲೂ ವಾಸ ಮಾಡ್ತಾ ಇರ್ತಾರಲ್ವಾ, ಸೊ ಅವ್ರ ಮನುಷ್ಯರಲ್ವಾ. ಹೋಗಿ ಏನಾಗುತ್ತೆ, ಒಂದು ಒಂದು ಪ್ರದೇಶದಲ್ಲಿ ಒಂದ್ ಕಡೆಯಿಂದ ಒಂದ್ ಕಡೆ ಟ್ರಾನ್ಸ್ಫರ್ ಆದ್ರೆ ಏನಾಗುತ್ತೆ? ಮಕ್ಕಳು ಇಲ್ಲೂ ಓದ್ಲಿ ಅಲ್ಲೂ ಓದ್ಲಿ ಎಲ್ಲ ಹೋಗ್ಲಿ, ವೈವಿಧ್ಯಮಯವಾಗಿರುತ್ತೆ. ನಿಮ್ಗೆ ಸಂಬಳಗಳು ಕೊಡ್ತಾರೆ, 40,000 50,000 ಎಲ್ಲ ಸಂಬಳಗಳು ಕೊಡ್ತಾರೆ. ಇವತ್ತು ಆಹಾರದ ಕಲಬೆರಕೆಯನ್ನ ಬ್ರಿಟಿಷರು ಮಾಡ್ತಾ ಇದ್ದಾರಾ?
ಇವತ್ತು ಹಾಲಿಗೆ ಯೂರಿಯಾ ಬೆರೆಸ್ತಾ ಇರೋದು ಬ್ರಿಟಿಷರು ಬೆರೆಸ್ತಾ ಇದ್ದಾರ? ಎಣ್ಣೆಗೆ ಪೆಟ್ರೋಲಿಯಂ ಪ್ರಾಡಕ್ಟ್ ಬ್ರಿಟಿಷರು ಬೆರೆಸ್ತಾ ಇದ್ದಾರ? ಯಾರು? ನಾವೇ. ಒಂದು ಹಣ್ಣನ್ನು ಕೂಡ ಇವತ್ತು ನೀವು ನ್ಯಾಚುರಲ್ ಆಗಿ ಹಣ್ಣು ಆಗಕ್ ಬಿಡ್ತಾ ಇಲ್ಲ, ಅದಕ್ಕೆ ಬಂದು ಏನು ಕೆಮಿಕಲ್ ಪೌಡರ್ ಹಾಕಿ ನಮ್ಮ ನಮ್ಮ ದೇಹಗಳನ್ನೆಲ್ಲ ಹಾಳು ಮಾಡ್ತಾ ಇದ್ದೀರಿ. ಒಂದಷ್ಟು ಪ್ರಾಮಾಣಿಕತೆಯನ್ನ ಬೆಳೆಸ್ಕೊಳ್ಳೋಣ ನಾವು. ಒಬ್ಬ ಕಂಡಕ್ಟರ್ ನಾನು ದುಡ್ಡು ತಗೊಳಲ್ಲ, ಎಷ್ಟು ಬರುತ್ತೋ ಅಷ್ಟೇ ಬರ್ಲಿ ಟಿಕೆಟ್ ಅಂತೇಳಿ ಮಾಡ್ಬೋದಲ್ವಾ? ನಿಮ್ಮಿಂದ ಇನ್ನೇನು ತ್ಯಾಗ, ನಿಮ್ ಸಂಬಳ ಬರುತ್ತಲ್ಲ. ಒಬ್ಬ ಪೊಲೀಸರಾಗಿ ಮಾಡ್ಬೋದಲ್ಲ. ವೈದ್ಯೋ ನಾರಾಯಣಿ ಅಂತ ಡಾಕ್ಟರ್ಗಳು ಕೂಡ ಇವತ್ತು ಹಾಸ್ಪಿಟ್ಲ್ಗೆ ಹೋಗ್ಲಿಕ್ಕೆ ಜನ ಭಯ ಪಡ್ತಾ ಇದ್ದಾರೆ, ಭಯ ಪಡ್ತಾ ಇದ್ದಾರೆ. ಇವತ್ತು ಹಾಸ್ಪಿಟ್ಲ್ಗಳಿಗೆ ಹೋಗ್ಲಿಕ್ಕೆ ಎಷ್ಟೋ ಬಿಲ್ ಆಗ್ಬಿಡುತ್ತೆ, ಏನೇನೋ ಹೇಳ್ಬಿಡ್ತಾರೆ ಅಂತೇಳಿ. ಇದು ಸಾಮಾನ್ಯ ಜನರ, ಇದು ಡಾಕ್ಟರ್ಗಳ ವರ್ಷನ್ ಬೇರೆ ಇರ್ಬೋದು. ನಾವು ನನ್ನ ಮನೆಯಲ್ಲಿ ಕಳ್ಳತನ ಆಗಿದೆ ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ನನಗೆ ಭಯ ಆಗುತ್ತೆ. ಅವ್ರು ಏನ್ ಮಾತಾಡ್ಬಿಡ್ತಾರೋ, ಯಾರೋ ಏನೋ, ಅವ್ರು ಒಂದು ಸೌಜನ್ಯ ಪೂರಿತವಾಗಿ ಮಾತಾಡಲ್ಲ ಅನ್ನುವ ಭಯ ಇರುತ್ತೆ. ಒಂದು ಸಬ್ ರಿಜಿಸ್ಟರ್ ಆಫೀಸ್ ರಿಜಿಸ್ಟರ್ ಮಾಡ್ಬೇಕು ಹೋದ್ರೆ ಅವ್ರು ರಿಜಿಸ್ಟರ್ ಆಗೋವರೆಗೂ ಭಯ ಇರುತ್ತೆ. ಏನೇನೋ ಡಾಕ್ಯುಮೆಂಟ್ಸ್ ಇಲ್ಲ ಅಂತಾರೆ, ದುಡ್ಡು ಕೊಟ್ರೆ ಆಮೇಲೆ ಎಲ್ಲವೂ ಡಾಕ್ಯುಮೆಂಟ್ಸ್ ಬರುತ್ತೆ, ರಿಜಿಸ್ಟರ್ ಮಾಡ್ಕೊಡ್ತಾರೆ. ಏನು ಏನು ನಾಚಿಕೆ ಆಗೋದಿಲ್ವಾ? ಹಣದಿಂದ ಎಲ್ಲವನ್ನೂ ನಾವು ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಒಂದಷ್ಟು ನೈತಿಕ ಪ್ರಜ್ಞೆಯನ್ನ ನಾವು ಬೆಳೆಸ್ಬೇಕಾಗುತ್ತೆ. ನಾನು ಇದು ತ್ಯಾಗ ಅಂತ ಹೇಳ್ತಾ ಇದ್ದೀನಿ. ನಾವು ಆ ದೊಡ್ಡ ತ್ಯಾಗ ನೀವ್ಯಾರು ಮಾಡೋದೇನ್ ಬೇಕಾಗಿಲ್ಲ. ಒಬ್ಬ IAS officer, KAS officer, ಮಹಾರಾಜರ ತರ ಇದ್ರಿ ನೀವು. ಸ್ವಾತಂತ್ರ್ಯ ಇಲ್ಲ ಅಂದಿದ್ರೆ ಅವ್ರಿಗೆ ಗುಲಾಮರಾಗಿ ಅವರ ಬೂಟನ್ನ ನೀವು ಒರೆಸ್ಬೇಕಾಗಿತ್ತು. ಇನ್ನು ನೀವು ಬೇರೆ ಬೇರೆ ಕಡೆ ಗದ್ದೆ ಹೊಲಗಳಲ್ಲಿ ಇನ್ನಷ್ಟು ಹೀನಾಯವಾಗಿ ಕೆಲಸ ಮಾಡ್ಬೇಕಾಗಿತ್ತು. ಇವತ್ತು ಒಂದಷ್ಟು ಇದಾವೆ, ರೈತರದ ಸಮಸ್ಯೆಗಳಿದ್ದಾವೆ, ಬಗೆಹರಿಸ್ಬೋದು, ಶಿಕ್ಷಕರ ಸಮಸ್ಯೆಗಳಿದ್ದಾವೆ. ಆವಾಗ ನೋಡಿ ಸ್ವಾತಂತ್ರ್ಯಕ್ಕಾಗಿ ನಾವೆಲ್ಲ ಹೋರಾಡ್ತಾ ಇದ್ವಿ, ಬಂದ್ ಮಾಡ್ತಾ ಇದ್ವಿ. ಇವತ್ತು ನೋಡಿ, ನಾನು ಇದನ್ನ ನನ್ಗೆ ಬಹಳ ನೋವಿನಿಂದ ಹೇಳ್ತೀನಿ, ಕಂಡಕ್ಟರ್ಗಳು ವಿಧಾನಸೌಧ ಚಲೋ ಬೇಡಿಕೆಗಳಿದೆ, ರೈತರು ವಿಧಾನಸೌಧ ಚಲೋ, ಮೇಷ್ಟ್ರುಗಳು ವಿಧಾನಸೌಧ ಚಲೋ, ಇನ್ಯಾರೋ ಡ್ರೈವರ್ಗಳು ವಿಧಾನಸೌಧ ಚಲೋ, ಅಂಗನವಾಡಿ ಕಾರ್ಯಕರ್ತರು ವಿಧಾನಸೌಧ ಚಲೋ, ಸಮಾಜ ಸೇವಕರು ವಿಧಾನಸೌಧ ಚಲೋ, ಶಿಕ್ಷಕರು ವಿಧಾನಸೌಧ ಚಲೋ, ಎಲ್ಲರೂ ವಿಧಾನಸೌಧ ಚಲೋ. ಅಂದ್ರೆ ಅವ್ ನಮ್ಮ ಬೇಡಿಕೆಗಳಿದಾವೆ, ಯಾರನ್ನು ಬಿಟ್ಟರು ಬೇಡಿಕೆಗಳಿದಾವೆ. ಹಾಗಾದ್ರೆ ನೀವು ಸರ್ಕಾರ ಕೂತ್ಕೊಂಡು ಏನ್ ಮಾಡ್ತಾ ಇದ್ದೀರಿ? ಯಾಕೆ ಬೇಡಿಕೆಗಳನ್ನ, ಅಷ್ಟೊಂದು ಬೇಡಿಕೆಗಳಿದಾವೆ, ಅದನ್ನ ಪರಿಹರಿಸಕ್ ಆಗೋದಿಲ್ವಾ? ಅಥವಾ ಜನರ ಬೇಡಿಕೆಗಳಲ್ಲಿ ತಪ್ಪಿದ್ಯಾ? ಎಷ್ಟೋ ಸಾವಿರ ಕೋಟಿ ಬಜೆಟ್ ಇಂದ ಇವತ್ತು ಕರ್ನಾಟಕದ ಬಜೆಟ್ 2.5 ಲಕ್ಷ ಕೋಟಿಗಳಷ್ಟು ಬಜೆಟ್ ಅನ್ನ ನಾವು ಮಂಡಿಸ್ತಾ ಇದ್ದೀವಿ. ಎಷ್ಟೋ ಒಂದು ಸಂಪದ್ ಭರಿತವಾಗಿದೆ. ಜಪಾನಿಗಿನ್ನೂ ಹೆಚ್ಚು ಸಂಪದ್ಭರಿತವಾದಂತಹ ನಾಡಿದ್ದಾವೆ. ನಾವೆಲ್ಲರೂ ಏನಿದೀವಿ, ಇದಕ್ಕಿನ್ನೂ ಉತ್ತಮ ಜೀವನ ಮಟ್ಟವನ್ನ ನಾವು ಖಂಡಿತವಾಗ್ಲೂ ಮಾಡಬಹುದು. ಬನ್ನಿ KSRTC bus ಅಥವಾ BMTC bus ಅಲ್ಲಿ ಕೆಲವು ಬಿಟ್ರೆ ಎಲ್ಲವೂ ಧೂಳಿರುತ್ತೆ, ಅದು ಇದು ಯಾರು ಮಾಡ್ತಾ ಇಲ್ಲ. ಒಂದು ಬಸ್ಸು 8 ಜನನ ಸಾಕುತ್ತೆ, ಆ 8 ಜನ ಒಂದು ಬಸ್ಸನ್ನ ಸರಿಯಾಗಿ ನೋಡ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ.
ಎಷ್ಟು ಆ ಫುಡ್ ಎಷ್ಟೊಂದು ಇಂಪಾರ್ಟೆಂಟ್ ಇದೆ ಫುಡ್ ಡಿಪಾರ್ಟ್ಮೆಂಟು, ಎಲ್ಲಿ ಮಲಗಿದೆ? ಬನ್ನಿ ಫುಟ್ಪಾತ್ ಮೇಲೆ ಕಲಬೆರಕೆಯ ವಿಷಯುಕ್ತ ಔಟ್ಡೇಟೆಡ್ ಆಹಾರಗಳನ್ನ ಎಲ್ಲ ಕಡೆ ಮಾರ್ತಾ ಇದ್ದೀರಿ, ಮಾರ್ತಾ ಇದ್ದಾರೆ. ಫುಡ್ ಡಿಪಾರ್ಟ್ಮೆಂಟ್ ಏನು ನಮ್ಮ ಹೊಟ್ಟೆ ಒಳಗಡೆ ಏನೇನೋ ಹೋಗ್ತಾ ಇದೆ. ಜಿರ್ಲೆಗಳು, ಹಲ್ಲಿಗಳು, ಬೇರೆ ಬೇರೆಗಳು, ಇಲಿಗಳು ಸತ್ತಿರುವಂತಹ ನೀರನ್ನ ಇವತ್ತು ಟ್ಯಾಂಕ್ಗಳು ಕ್ಲೀನೇ ಮಾಡಿರೋದಿಲ್ಲ. ಎಲ್ಲಿದೆ ಆರೋಗ್ಯ ಇಲಾಖೆ? ಎಲ್ಲಿದೆ ಫುಡ್? ನಮ್ಮದೇ ಜನಗಳು, ನಾವೆಲ್ಲ ನಿಮ್ಮವ್ರೆ. ಹೌದು, ನಾವೆಲ್ಲ ಒಂದು ಅಂತ ನಾವು ಮಾತಾಡ್ತೀವಿ, ಬಟ್ ಒಂದ್ ಸ್ವಲ್ಪ ಕರ್ತವ್ಯ. ನಿಮ್ ಸಂಬಳನ ನಾವು ಕೇಳ್ತಾ ಇಲ್ಲ, ನಿಮ್ಮ ಇನ್ಯಾನೋ ಸಮಯವನ್ನು ಮಾಡೋದಿಲ್ಲ. ನಿಮಗೆ ಸಿಕ್ಕುವಂತಹ ಸಂಬಳದಲ್ಲಿ 8 ಅವರಲ್ಲೇ ಒಂದಷ್ಟು ಕೆಲಸಗಳನ್ನ ಮಾಡಿ. ಎಷ್ಟು ಗುಂಡಿಗಳನ್ನ ಮುಚ್ತೀರಿ? ಒಂದು ಕೋಆರ್ಡಿನೇಷನ್ ಇರೋದಿಲ್ಲ. ಮತ್ತೆ ಒಳ್ಳೆ ಟಾರ್ ಹಾಕಿರ್ತಾರೆ, ಇಮ್ಮಿಡಿಯೇಟ್ ಇನ್ಯಾರೋ ಬಂದು ಡಿಪಾರ್ಟ್ಮೆಂಟ್ ರಗೀತಾರೆ, ಇನ್ಯಾರೋ ಒಂದು ಹಳೆ ಮಾಡ್ತಾರೆ. ಎಷ್ಟೋ ದಿನ ಮಳೆ ಬರುತ್ತೆ ಅಂತ ಗೊತ್ತಿದ್ರು ಅದನ್ನೇನು ಮಾಡೋದೇ ಇಲ್ಲ. ಸಂಬಳಗಳು ತಗೋತೀರಿ 80,000 70,000, ಸತ್ತ ಮೇಲೆ ಬಂದು ಪರಿಹಾರ ಕೊಡ್ತೀರಿ. ಎಷ್ಟು ಎಲೆಕ್ಟ್ರಿಕ್ ಪೋಲ್ ಇವತ್ತು ಡೇಂಜರ್ ಝೋನ್ ಅಲ್ಲಿ ಇದೆ, ಯಾಕೆ ಯಾರು ಜವಾಬ್ದಾರಿ ತಗೊಳಲ್ಲ? ನಂಗೆ ಗೊತ್ತಿಲ್ಲ ಯಾರು ಲೈನ್ ಮ್ಯಾನ್ ತಗೋಬೇಕಾ, ಅವ್ರ ಮೇಲಿರೋರು ತಗೋಬೇಕಾ, ಅವ್ರ ಮೇಲಿರೋರು ತಗೋಬೇಕಾ. ಬಟ್ ಭಾರತದ ಮನುಷ್ಯ, ಭಾರತದ ಪ್ರಜೆ ತಗೋಬೇಕು ಇದನ್ನ. ಯಾರು ಅನ್ನೋದು ಮುಖ್ಯ ಆಗೋದಿಲ್ಲ. ಅಂದ್ರೆ ಒಂದಷ್ಟು ಅಲ್ಲೆಲ್ಲ ತ್ಯಾಗಗಳನ್ನ ಮಾಡಿದ್ದಾರೆ ಅವರು, ತಮ್ಮ ಪ್ರಾಣವನ್ನ, ಬದುಕನ್ನ, ಸಂಸಾರವನ್ನ ಎಲ್ಲವನ್ನೂ ತ್ಯಾಗ ಮಾಡಿದ್ದಾರೆ. ನೀವು ಅಷ್ಟೊಂದು ತ್ಯಾಗ ಮಾಡೋದು ಬೇಡ, ನಿಮ್ಮ ಕರ್ತವ್ಯಗಳನ್ನ ಮಾಡಿ. ಇದು ಹೆಚ್ಚು ಸರ್ಕಾರಿ ಅಧಿಕಾರಿಗಳಿಗೆ ಅಪ್ಲೈ ಆಗುತ್ತೆ. ಯಾಕೆ ಅಂದ್ರೆ ನಿಮ್ಗೆ ಸರ್ಕಾರ ಸಂಬಳ ಕೊಡ್ತಾ ಇರುತ್ತೆ ಮತ್ತು ಹೆಚ್ಚು ಜವಾಬ್ದಾರಿ ಇದಾಗಿರ್ತಾರೆ. ನಾನು ಹೆಲ್ಮೆಟ್ ಹಾಕದೆ ಹೋಗದೆ ಸಿಂಗಲ್ ರೂಮಲ್ಲಿ ಬಂದು 200 ರೂಪಾಯಿ ಕೊಟ್ಟಿದ ತಕ್ಷಣ ನಾನು ಬಿಡಿಸ್ಕೊಂಡ್ ಬರ್ತೀನಿ, 100 ರೂಪಾಯಿ ಕೊಟ್ಟಿದ ತಕ್ಷಣ ಬಿಡಿಸ್ಕೊಂಡ್ ಬರ್ತೀನಿ. ಏನಿದು? 100 ರೂಪಾಯಿಗೆ ನೀವು ನಾನು ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ನನ್ನ ಬಿಟ್ಬಿಡ್ತೀರಿ, DL ಇಲ್ಲ ಅಂದ್ರೆ ನನ್ನನ್ನು ಬಿಟ್ಬಿಡ್ತೀರಿ. 100 ರೂಪಾಯಿ ಕೊಟ್ರೆ ಏನ್ ಬೇಕಾದ್ರೂ ಡಾಕ್ಟರ್ ಸರ್ಟಿಫಿಕೇಟ್ ಮಾಡ್ಕೊಡ್ತೀರಿ. ನಿಮ್ಗೆ ಗೊತ್ತಿದೆ, ಡಾಕ್ಟರ್ ಸರ್ಟಿಫಿಕೇಟ್ ಬೇಕು ಅಂದ್ರೆ 100 ರೂಪಾಯಿ 200 ರೂಪಾಯಿ ಕೊಟ್ರೆ ಯಾವ್ದಕ್ ಬೇಕಾದ್ರೂ ಸೀಲು ಸೈನ್ ಹಾಕ್ತೀರಿ. ವಿಧಾನಸೌಧ ನಂದು ಅಂತ ನೋಟ್ರಿ ಮಾಡ್ಕೊಡಿ ಅಂದ್ರೆ ಅವ್ರು ಕಣ್ಮುಚ್ಕೊಂಡು ನೋಟ್ರಿ ಮಾಡ್ಕೊಟ್ಬಿಡ್ತಾರೆ. ಎಲ್ಲಿದ್ದೀವಿ ನಾವು? ಎಷ್ಟು ನಾನು ಈಗ ಆಡಿಟರ್ಗಳು ಅಷ್ಟೇ, ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂದಾಗ ನಮ್ಮ ಹತ್ರ ಇಷ್ಟಿದೆ ಇಷ್ಟಿದೆ, ಪ್ರಾಮಾಣಿಕವಾಗಿ ಇಲ್ಲ ನೀವು ಇಷ್ಟು ಕಟ್ಲೇಬೇಕಾಗುತ್ತೆ, ಇದು ಹೀಗಿದೆ ಅಂತ ಹೇಳಿ ಮಾಡ್ಬೋದಲ್ಲ, ಇಲ್ಲ ಅದನ್ನ ಬ್ಯಾಲೆನ್ಸ್ ಮಾಡ್ತಾರೆ. ಹೌದು, ಸ್ವಲ್ಪನಾದ್ರೂ ನೈತಿಕತೆ ಬೇಕಲ್ಲ ಎಲ್ಲರಿಗೂ ಅಷ್ಟೇ. ಸ್ವಲ್ಪನಾದ್ರೂ ನೈತಿಕತೆಯನ್ನ ಉಳಿಸ್ಕೊಂಡಿಲ್ಲ ಅಂದ್ರೆ 75 ವರ್ಷಗಳ ಕಳೆದಿದೆ, ಇನ್ನ 25 ವರ್ಷಗಳಿಗೆ 100 ವರ್ಷ ಆಗುತ್ತೆ. ಖಂಡಿತ ಈಗ ಯಾರು ನಮ್ಮ ಮಕ್ಕಳಿದ್ದಾರೆ ಅವ್ರಿಗೆ ಇನ್ನು 25 ವರ್ಷಕ್ಕೆ ಆ ಮಕ್ಕಳು ದೊಡ್ಡವರಾಗಿರ್ತಾರೆ. ಆ ಸಂದರ್ಭಕ್ಕಾದ್ರೂನು ಈ ಸಮಾಜವನ್ನ, ಈ ಭಾರತದ ಈ ಈ ಮೌಲ್ಯಗಳನ್ನ ಉಳಿಸ್ಕೊಳ್ಳೋಣ. ತುಂಬಾ ದೊಡ್ಡ ತ್ಯಾಗ ಮಾಡಿದ್ದಾರೆ ಅವರು. ಆ ತ್ಯಾಗವನ್ನ ನಾವು ಸ್ಮರಿಸ್ಕೊಳ್ಳೋಣ. ಅಷ್ಟು ತ್ಯಾಗ ಮಾಡೋದು ಬೇಡ, ಅದರಲ್ಲಿ 5 ರಿಂದ 10% ತ್ಯಾಗ ಮಾಡೋಣ. ತ್ಯಾಗ ಅಲ್ಲ, ಕರ್ತವ್ಯ ಮಾಡೋಣ. ನಾನು ತ್ಯಾಗ ಅಂತ ಏನು ಹೇಳೋದೇ ಇಲ್ಲ, ನಮ್ಮ ಕರ್ತವ್ಯವನ್ನ ನಾವು ಪ್ರಾಮಾಣಿಕವಾಗಿ ಮಾಡೋಣ. ಖಂಡಿತ ಅದ್ರ ಮುಖಾಂತರ ಕೇವಲ ನೋಡಿ, ನಾವು ಆ ಕರ್ತವ್ಯವನ್ನ ಮಾಡೋದ್ರ ಮುಖಾಂತರ ಈ ನೆಲದ, ಈ ಧರ್ಮದ, ಈ ಸಮಾಜದ ಋಣವನ್ನ ತುಂಬಾ ಈಸಿಯಾಗಿ ತೀರಿಸಬಹುದು ಮತ್ತು ನಾವೆಲ್ಲರೂ ಸುಖವಾಗಿರ್ತೀವಿ. ನೋಡಿ, ಒಂದೇ ಒಂದು ಮದ್ವೆ ಮಾಡೋಕ್ಕೂ ಕೂಡ ಇವತ್ತಿಲ್ಲ. ಹುಡುಗ ಏನಾಗಿದ್ದಾನೋ, ಹುಡುಗಿ ಏನಾಗಿದ್ದಾನೋ, ಬರೀ ಅಪನಂಬಿಕೆಗಳು. ಒಂದು ಸೈಟುಗಳು ನಾವು ಸರಿಯಾಗಿ ತಗೊಳಕ್ ಆಗ್ತಾ ಇಲ್ಲ, ಯಾಕೆಂದ್ರೆ ಅಪನಂಬಿಕೆಗಳು. ಎಲ್ಲಾ ಲೀಗಲ್ ಆದ ನಂತರ ಕೂಡ ನಮ್ಗೆ ಡೌಟ್ ಇರ್ತಾ ಇದೆ. ಒಂದು ಆಹಾರ ಒಂದು ಹೋಟೆಲ್ ಅಲ್ಲೂ ಸರಿಯಾಗಿ ಊಟ ಮಾಡಕ್ ಆಗ್ತಾ ಇಲ್ಲ, ಡೌಟ್ ಬರ್ತಾ ಇದೆ. ಎಲ್ಲ ಕಡೆ ಎಲ್ಲ ವ್ಯವಹಾರಗಳಲ್ಲೂ ಡೌಟ್ ಬರ್ತಾ ಇದೆಯಲ್ಲ. ಈ ತರ ಸಮಾಜವನ್ನ ಖಂಡಿತ ಬೇಡ. ಎಲ್ಲರೂ ನೆಮ್ಮದಿಯಾಗಿ ಬದುಕಬೇಡ. ಒಳ್ಳೆ ರಾತ್ರಿ ಮಲಗಿದಾಗ ಒಳ್ಳೆ ನಿದ್ದೆ ಬರ್ಬೇಕು, ಒಳ್ಳೆ ಆಹಾರ ಇರಬೇಕು, ಅದು ಬಹಳ ಅನುಕೂಲಕರವಾಗಿರುತ್ತೆ. ಆ ರೀತಿಯ ಒಂದು ವಾತಾವರಣ ಮಾಡ್ಲಿ. ನಮ್ಗೆ ಕೊಟ್ಟಿರುವ ಸ್ವಾತಂತ್ರ್ಯವನ್ನ ಈ 75 ವರ್ಷಗಳ ನಂತರ ನೋಡಿದ್ರೆ ನಾವು ಸದುಪಯೋಗಕ್ಕಿಂತ ದುರುಪಯೋಗ ಪಡಿಸ್ಕೊಂಡಿರೋದೇ ಹೆಚ್ಚು. ಇನ್ನು ಮುಂದೆ ಆದ್ರೂ ಕೂಡ ಹೆಚ್ಚು ಶ್ರಮ ಏನು ಬೇಕಾಗೇ ಇಲ್ಲ. ನೀವು ಸುಮ್ಮನೆ ಸ್ವಲ್ಪ ಒಳ್ಳೆಯವರಾಗಿ, ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಒಳ್ಳೆಯವರು ನೀವು ಆಗಿ, ಮತ್ತೆ ನಿಮ್ಮ ಸುತ್ತಮುತ್ತ ಒಳ್ಳೆ ವಾತಾವರಣವನ್ನ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನಿಸಿ. ಸೊ ಆ ಮುಖಾಂತರ ಮುಂದಿನ 10-15 ವರ್ಷಗಳಲ್ಲಿ ಇನ್ನಷ್ಟು ನಾಗರಿಕ ಸಮಾಜವನ್ನ, ಉತ್ತಮ ಸಮಾಜವನ್ನ, ಭಾರತವನ್ನ ವಿಶ್ವದ ರೋಲ್ ಮಾಡೆಲ್ ದೇಶ ಆಗ್ಲಿ, ಸಿವಿಲೈಸ್ಡ್ ಸೊಸೈಟಿಯನ್ನಾಗಿ ಮಾಡುವ ಎಲ್ಲ ಜವಾಬ್ದಾರಿಯನ್ನ ನಾವು ತಗೊಳ್ಳೋಣ ಮತ್ತು ಅದು ನಮ್ಮ ಕರ್ತವ್ಯ ಅಂತ ಭಾವಿಸಿ ಇವತ್ತಿನಿಂದ ನಾವು ಒಳ್ಳೆಯದನ್ನ ನಿಧಾನವಾಗಿ ಬೆಳೆಸ್ಕೊತಾ, ಕೆಟ್ಟದ್ದನ್ನ ನಿಧಾನವಾಗಿ ಕಡಿಮೆ ಮಾಡ್ಕೊತಾ ನಮ್ಮ ಸುತ್ತಮುತ್ತ ಒಂದು ಸುಂದರ ವಾತಾವರಣವನ್ನ ಮಾಡೋಣ. ಇದು ಯಾವುದೋ ಒಂದು ಕನಸಲ್ಲ. ಈ ಕ್ಷಣದಿಂದ ಇದನ್ನ ಯಾರು ಕೇಳ್ತೀರಿ, ನೀವು ಸಣ್ಣದಾಗಿ ಫಾಲೋ ಮಾಡಕ್ ಶುರು ಮಾಡಿ, ಒಂದಷ್ಟು ಬದಲಾವಣೆಗಳು ಖಂಡಿತ ಈ ಸಮಾಜದಲ್ಲಿ ಬರುತ್ತೆ. ನೀವು ಲಂಚಕೋರರು, ಭ್ರಷ್ಟಕೋರರು ಅಥವಾ ಕಲಬೆರಕೆ ಆಹಾರ ಮಾಡೋರಾದ್ರೆ ಖಂಡಿತವಾಗ್ಲೂ ನಿಧಾನವಾಗಿ ನಿಧಾನವಾಗಿ ಅದನ್ನ ಕಡಿಮೆ ಮಾಡಿ.
ಬಹಳ ಉತ್ತಮವಾದ ಸಂದೇಶ. ಈ ನಮ್ಮ ಸ್ವಾತಂತ್ರ್ಯ ಇದರ ಒಂದು ಗೌರವ, ನಾವು ನಮ್ಮ ಸ್ವತಂತ್ರ ಭಾರತಕ್ಕೆ, ನಮ್ಮ ಸ್ವತಂತ್ರಕ್ಕೆ, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಪೂರ್ವಜರು ಮಾಡಿದಂತ ತ್ಯಾಗ ಬಲಿದಾನಗಳನ್ನ ಸ್ಮರಣೆ ಮಾಡಿಕೊಂಡು ನಮಗೆ ಈಗ ಇರ್ತಕ್ಕಂಥ ಸ್ವಾತಂತ್ರ್ಯಕ್ಕೆ ನಾವು ಬೆಲೆ ಗೌರವವನ್ನು ಕೊಟ್ಟು ನಮ್ಮ ಇತರೆ ಸಮಾಜದ ಸಹ ವ್ಯಕ್ತಿಗಳಿಗೆ ಬೆಲೆಗಳನ್ನು ಕೊಟ್ಟು ಅವಮರ್ಯಾದೆ ಮಾಡದಲೆ, ದುರುಪಯೋಗ ಮಾಡಿಕೊಳ್ಳದಲೆ, ಸ್ವಲ್ಪ ಸ್ವಲ್ಪವಾಗಿ ಕಿಂಚಿತ್ ಕಿಂಚಿತ್ತಾಗಿ ಉತ್ತಮ ಪ್ರಗತಿ ಭಾರತದೆಡೆಗೆ ಹೆಜ್ಜೆ ಹಾಕ್ಬೇಕು ಮತ್ತೆ ಎಲ್ಲರೂ ಅದಕ್ಕೆ ಕೈ ಜೋಡಿಸ್ಬೇಕು. ಈ ಲಂಚ ತಗೊಳ್ಳೋದು, ಮತ್ತೆ ಅಸಂಸ್ಕೃತಿ ಮಾಡೋದು, ನಮ್ಮ ಸಂಸ್ಕೃತಿಯನ್ನ ನಾವೇ ಹೀಯಾಳಿಸ್ಕೊಳ್ಳೋದು, ನಮ್ಮ ದೇಶದ ಅಗೌರವಕ್ಕೆ ಕಾರಣರಾಗೋದು, ಈ ಎಲ್ಲಾ ಚಟುವಟಿಕೆಗಳನ್ನ ನಿಲ್ಲಿಸಿ ದೇಶದ ಉನ್ನತಿ ಮತ್ತು ಪ್ರಗತಿಗೆ ಕಾರಣರಾಗಬೇಕು ಅನ್ನುವಂತ ತಮ್ಮ ಕರೆ ಬಹಳ ಚೆನ್ನಾಗಿತ್ತು. ತುಂಬಾ ಧನ್ಯವಾದಗಳು.
ನಮ್ಮ ಪ್ರೇಕ್ಷಕ ವರ್ಗದ ಎಲ್ಲಾ ವೀಕ್ಷಕರು ಇದನ್ನ ಅರಿತುಕೊಂಡು ತಕ್ಷಣವೇ ತಮ್ಮ ಜೀವನದಲ್ಲಿ ಸಾಧ್ಯ ಆದಷ್ಟು ಉತ್ತಮ ರೀತಿಯ ಬದಲಾವಣೆಗಳನ್ನು ತರ್ತಾರೆ ಅನ್ನೋ ನಂಬಿಕೆಯೊಂದಿಗೆ ಇವತ್ತಿನ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ನಾಳೆ ಭೇಟಿಯಾಗೋಣ ಒಂದು ಒಳ್ಳೆಯ ವಿಚಾರದೊಂದಿಗೆ. ಅಲ್ಲಿಯವರೆಗೆ ನಮಸ್ಕಾರ.